ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಲಕ್ಷ್ಮಣನು ಸೀತಾದೇವಿಯನ್ನು ವನದಲ್ಲಿ ಬಿಟ್ಟು ಹೋದದ್ದು ಎಂಬ ನಲವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮಚಂದ್ರನ ಸಹವರ್ತಿನಿಯಾಗಿ ಶ್ರೀರಾಮಚಂದ್ರನ ನೆರಳಿನಂತೆ ವನವಾಸವನ್ನು ಅನುಭವಿಸಿ ದುರದೃಷ್ಟದಿಂದ ರಾವಣನಿಂದ ಅಪಹರಿಸಲ್ಪಟ್ಟು ನಂತರ ಅಗ್ನಿ ಪ್ರವೇಶವನ್ನು ಮಾಡಿ ಬ್ರಹ್ಮಾದಿ ದೇವತೆಗಳಿಂದಲೂ ಕೂಡ ಅತಿ ಪವಿತ್ರಳೆಂದು ಕರೆಸಿಕೊಂಡರು. ಸೀತಾದೇವಿಗೆ ಕೊನೆಗೂ ಲೋಕಾಪವಾದವು ತಪ್ಪಲಿಲ್ಲ. ಲೋಕದ ಜನರು ತಮ್ಮ ನಾಲಿಗೆಯನ್ನು ಹರಿಬಿಡುವುದು ಅಂತಹ ರಾಮರಾಜ್ಯದ ಕಾಲದಲ್ಲೇ ತಪ್ಪಲಿಲ್ಲ. ಈಗಿನ ಕಲಿಯುಗದಲ್ಲಿ ಎಂತಹ ಪ್ರಾಮಾಣಿಕ ವ್ಯಕ್ತಿಯೇ ಇದ್ದರೂ, ಎಂತಹ ಸಾಧು ಸಂತರೇ ಇದ್ದರೂ ಲೋಕಾಪವಾದವೆಂಬುದು ಎಂದಿಗೂ ತಪ್ಪುವುದಿಲ್ಲ. ಈ ಪ್ರಕಾರದಲ್ಲಿ ಕರ್ಣ ಕಠೋರವಾದ ಲಕ್ಷ್ಮಣನ ವಾಕ್ಯವನ್ನು ಕೇಳಿ ವಿದೇಹರಾಜನ ಕುಮಾರಿಯಾದ ಸೀತಾದೇವಿಯು ಭೂಮಿಯಲ್ಲಿ ಬಿದ್ದು ಮೂರ್ಛಾಗತಳಾದಳು. ಒಂದು ಮುಹೂರ್ತದಲ್ಲಿ ಚೈತನ್ಯವನ್ನು ಹೊಂದಿ ಕಣ್ಣೀರು ತುಂಬಲು ಲಕ್ಷ್ಮಣನನ್ನು ಕುರಿತು ದೀನವಾದ ವಾಕ್ಯಗಳಿಂದ, ಎಲೈ ಲಕ್ಷ್ಮಣ, ಈ ನನ್ನ ಶರೀರವು ದುಃಖಕ್ಕೋಸ್ಕರವೇ ಸೃಷ್ಟಿಸಲ್ಪಟ್ಟಿತು. ಈಗ ನಾನು ಇಲ್ಲಿಗೆ ಬಂದು ದುಃಖ ನಿಮಿತ್ತವಾಗಿಯೇ ಆಯಿತು. ಜನ್ಮಾಂತರದಲ್ಲಿ ನಾನು ಏನು ಪಾಪವನ್ನು ಮಾಡಿದೆನು? ಯಾವ ಪುರುಷನನ್ನು ಆತನ ಸ್ತ್ರೀಯಿಂದ ವಿಯೋಗವನ್ನೈದಿಸಿದೆನು? ಆದ್ದರಿಂದ ಸದಾಚಾರಳಾಗಿದ್ದರೂ ನಾನು ಶ್ರೀರಾಮನಿಂದ ಬಿಡಲ್ಪಟ್ಟೆನು. ಪೂರ್ವದಲ್ಲಿ ವನವಾಸವನ್ನು ಮಾಡುವಾಗ ಶ್ರೀರಾಮನ ಪಾದಸೇವೆಯನ್ನು ಮಾಡಿಕೊಂಡಿದ್ದನಾದ ಕಾರಣ ಸಕಲ ದುಃಖಗಳನ್ನು ನಿಗ್ರಹಿಸಿದ್ದೆನು. ಈಗ ಪತಿಯ ಸನ್ನಿಧಾನವಿಲ್ಲದೆ ನಾನು ಹೇಗಿರುವೆನು? ಈ ದುಃಖವನ್ನು ಯಾರ ಸಂಗಡ ಹೇಳಲಿ? ಈ ಋಷಿಗಳು ಕೇಳಿದರೆ ನಾನು ಏನು ಹೇಳಲಿ? ಶ್ರೀರಾಮನ ವಿಷಯದಲ್ಲಿ ಏನು ಅಪಕಾರವನ್ನು ಮಾಡಿದೆನೆಂದು ಅವರ ಕೂಡ ನುಡಿಯಲಿ. ಮಹಾತ್ಮನಾದ ಆ ಸ್ವಾಮಿಯಿಂದ ಏನು ಕಾರಣ ಬಿಡಲ್ಪಟ್ಟೆನು? ಮೈದುನ, ಈ ಕ್ಷಣವೇ ಈ ಗಂಗಾ ಜಲದಲ್ಲಿ ನಾನು ಶರೀರವನ್ನು ಬಿಡುತ್ತಿದ್ದೆನು. ಆ ಪಕ್ಷದಲ್ಲಿ ಉತ್ತಮವಾದ ಸೂರ್ಯಕುಲದಲ್ಲಿ ಅವತರಿಸಿದ ನನ್ನ ಪತಿಯಾದ ಶ್ರೀರಾಮನು ಅಪಕೀರ್ತಿಯುಳ್ಳವನಾಗಿ ಹಾಸ್ಯಕ್ಕೊಳಗಾಗುವನೆಂದು ಪ್ರಾಣ ಹಿಡಿದಿದ್ದೇನೆ. ಆತನು ನಿನಗೆ ಹೇಗೆ ಆಜ್ಞಾಪಿಸಿದನು ಹಾಗೆ ದುಃಖಕ್ಕೆ ಪಾತ್ರನಾಗಿರುವ ನನ್ನನ್ನು ಇಲ್ಲಿ ಬಿಟ್ಟು ಹೋಗು. ಇನ್ನೊಂದು ಮಾತನ್ನು ಕೇಳು. ಕೌಸಲ್ಯಾದೇವಿ ಮೊದಲಾದ ನನ್ನ ಅತ್ತೆಯರಿಗೆ ನಾನು ಅಂಜಲಿ ಪೂರ್ವಕವಾಗಿ ನಮಸ್ಕಾರವನ್ನು ಮಾಡಿದೆನೆಂದು ಹೇಳು. ಶ್ರೀರಾಮನನ್ನು ಕುರಿತು, ಪ್ರಾಣಕಾಂತ, ನಾನು ನಿನ್ನ ಪಾದಾರವಿಂದಗಳಿಗೆ ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡಿದೆನು. ನಾನು ಶ್ರದ್ಧೆಯು ಪರಮ ಭಕ್ತಿಯುಳ್ಳವಳು ಹಿತವಾದವಳು ಎಂಬುದನ್ನು ನೀನು ಅರಿತವನಾದರೂ ಅಪವಾದದ ಭಯದಿಂದ ನನ್ನನ್ನು ಬಿಟ್ಟೆ. ಯಾವ ಲೋಕಾಪವಾದ ಪರಿಹಾರಾರ್ಥವಾಗಿ ನಾನು ನಿನ್ನಿಂದ ಬಿಡಲ್ಪಟ್ಟೆನೋ ಆ ಅಪರಾಧ ಅಪವಾದವನ್ನು ನಾನು ಪರಿಹರಿಸತಕ್ಕವಳು. ಪತಿಗೆ ಬಂದ ಅಪವಾದವನ್ನು ಪರಿಹರಿಸುವವಳೇ ಪತಿವ್ರತೆಯು. ಪತಿವ್ರತೆಯರಿಗೆ ಪತಿಯೇ ಗತಿ. ಆದ ಕಾರಣ ಎಲೈ ಸ್ವಾಮಿ, ನನಗೆ ನೀನೇ ಗತಿ ಎಂದು ಹೇಳು. ಎಲೈ ಲಕ್ಷ್ಮಣ, ನನ್ನ ಪತಿಯಾದ ಶ್ರೀರಾಮನು ಧರ್ಮದಿಂದ ಕೂಡಿದವನಾಗಿ ಹೇಗೆ ತಮ್ಮಂದಿರಲ್ಲಿ ಸ್ನೇಹದಿಂದಿರುವನು, ಹಾಗೆ ನನ್ನ ನಿಮಿತ್ತವಾಗಿ ಸಾಮಾನ್ಯ ಲೋಕವಾಡಿಕೆಯಂತೆ ನನ್ನನ್ನು ನಿಂದಿಸಿ ನುಡಿದ ಪುರಜನರಲ್ಲಿಯೂ ಆತನು ವಾತ್ಸಲ್ಯವುಳ್ಳವನಾಗಿರಲಿ. ಇದೇ ಪರಮ ಧರ್ಮ, ಉತ್ತಮವಾದ ಕೀರ್ತಿ. ನೀವು ಪ್ರಜೆಗಳನ್ನು ಧರ್ಮದಲ್ಲಿ ಅನುವರ್ತಿಸುತ್ತಲಿದ್ದರೆ ನಾನು ಎಷ್ಟು ದುಃಖ ಬಂದರೂ ಕ್ಲೇಶ ಪಡದೆ ಇರುವೆನು. ನನ್ನ ಶರೀರ ದುಃಖವನ್ನು ನಾನು ನೋಡುವುದಿಲ್ಲ. ಪುರಜನರಿಂದ ಬಂದ ಅಪವಾದವು ಪರಿಹಾರವಾಗಲಿ. ನಾನು ನನ್ನ ಪತಿಯು ಹೇಳಿದ ಪ್ರಕಾರದಲ್ಲಿ ಬಿಡಲ್ಪಟ್ಟಿದ್ದರಿಂದ ಆತನ ಅಪವಾದವು ಪರಿಹಾರವಾಗಿ ನನ್ನ ಪತಿವ್ರತ ಧರ್ಮದಿಂದ ಉಂಟಾದ ಪ್ರತಾಪವು ತಾನೇ ಪ್ರಕಟವಾಗುವುದು. ನನಗೆ ಪತಿಯೇ ಬಂಧು, ಪತಿಯೇ ಗತಿ. ಲೋಕದಲ್ಲಿ ಪತಿವ್ರತೆಯರು ತಮ್ಮ ಪತಿಯಾದವರಿಗೆ ಪ್ರಾಣಗಳನ್ನು ಕೊಟ್ಟಾದರೂ ಪ್ರೀತಿಯನ್ನು ಉಳಿಸಿಕೊಳ್ಳುವುದೇ ಯೋಗ್ಯವು ಎಂದು ನುಡಿದಳು. ಈ ಪ್ರಕಾರವಾಗಿ ಈ ಪ್ರಕಾರದಲ್ಲಿ ಜನಕ ಮಹಾರಾಜನ ಮಗಳಾಗಿ, ದಶರಥ ಮಹಾರಾಜನ ಸೊಸೆಯಾಗಿ, ಕೋದಂಡ ದೀಕ್ಷಾ ಗುರುವಾದ ಶ್ರೀರಾಮನ ಪತ್ನಿಯಾದ ಸೀತಾದೇವಿಯು ತನ್ನ ಪತಿವ್ರತ ಮಹಿಮೆಯಿಂದ ಪತಿಗೆ ಬಂದ ಅಪವಾದವನ್ನು ಪರಿಹರಿಸಬೇಕೆಂದು ಧೈರ್ಯವನ್ನು ಆಶ್ರಯಿಸಿ ಮೈದುನನಾದ ಲಕ್ಷ್ಮಣನನ್ನು ಕಳುಹಿಸಿಕೊಟ್ಟಳು. ಆತನು ದೀನವಾದ ಮನಸ್ಸುಳ್ಳವನಾಗಿ ಶಿರಬಾಗಿ ನಮಸ್ಕಾರವನ್ನು ಮಾಡಿ ಮಾತನಾಡುವುದಕ್ಕೆ ಸಮರ್ಥನಲ್ಲದೆ ಆಕೆಯನ್ನು ಗಂಗೆಯ ತಡಿಯಲ್ಲಿ ಬಿಟ್ಟು ಪ್ರದಕ್ಷಿಣ ನಮಸ್ಕಾರ ಮಾಡಿ ಬಾಯಿ ಬಿಟ್ಟು ರೋದನ ಮಾಡುತ್ತಾ ದೋಣಿಯನ್ನೇರಿ ಆಚೆಯ ತೀರವನ್ನೈದಿ ಶೀಘ್ರವಾಗಿ ರಥವನ್ನೇರಿದನು. ಆತನು ಪ್ರಲಾಪಿಸುತ್ತಾ ಅನಾಥೆಯಾಗಿ ಭೂಮಿಯಲ್ಲಿ ಬಿದ್ದು ಹೊರಳುತ್ತಿದ್ದ ಸೀತಾದೇವಿಯನ್ನು ಮತ್ತೆ ಮತ್ತೆ ತಿರುಗಿ ನೋಡುತ್ತಾ ಅಯೋಧ್ಯ ಪಟ್ಟಣಕ್ಕೆ ತೆರಳಿದನು. ಅನಂತರ ದೂರದಲ್ಲಿ ಅತಿವೇಗದಿಂದ ಹೋಗುತ್ತಿದ್ದ ಆ ರಥವನ್ನು ನೋಡುತ್ತಿದ್ದ ಸೀತಾದೇವಿಗೆ ಅತ್ಯಂತ ದುಃಖವು ಪ್ರಾಪ್ತವಾಯಿತು. ಮಹಾ ತಪಸ್ವಿನಿಯಾಗಿ ಲೋಕಮಾತೆಯಾದ ಸೀತಾದೇವಿಯು ಪತಿಯೋಗದಿಂದ ಪತಿ ವಿಯೋಗದಿಂದ ಬಹು ದುಃಖಿ ದುಃಖಿಸುತ್ತಾ ಬಹುವಾಗಿ ದುಃಖಿಸುತ್ತಾ ನವಿಲುಗಳ ಧ್ವನಿಯುಳ್ಳ ಆ ವನದಲ್ಲಿ ಗಟ್ಟಿಯಾದ ಧ್ವನಿಯಿಂದ ಅಳುತ್ತಿದ್ದಳು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.